ಗೆಳೆಯರೆ, ಬೇಸಿಗೆಯ ಬಿಸಿ ಗಾಳಿ ನಮ್ಮೆಲ್ಲರ ಬದುಕು ತತ್ತರವಾಗುವಂತೆ ಮಾಡಿದೆ. ಭಾರತೀಯ ಹವಾಮಾನಶಾಸ್ತ್ರ ಇಲಾಖೆಯ ಅನುಸಾರ ಈ ಬಿರುಬೇಸಿಗೆಯ ದಿನಗಳಲ್ಲಿ ಬಿಸಿ ಗಾಳಿ ತೀವ್ರವಾಗಿ ಬೀಸಲಿದ್ದು, ಜನರು ಎಚ್ಚರಿಕೆಯಿಂದಿರುವಂತೆ ಸೂಚನೆಯನ್ನು ಹೊರಡಿಸಿದೆ. ಮಧ್ಯಾಹ್ನ 12ರಿಂದ 3 ಗಂಟೆಯ ತನಕ ಮನೆಯೊಳಗೇ ಇರಿ, ಬಿಸಿಲಿನಲ್ಲಿ ಅಡ್ಡಾಡಬೇಡಿ, ಹೊರ ಹೋಗಬೇಡಿ ಎಂದು ಸೂಚನೆಯನ್ನು ಕೊಟ್ಟಿದೆ. ವಿಶೇಷವಾಗಿ ಕರ್ನಾಟಕದ ಕಲಬುರಗಿ, ರಾಯಚೂರು, ಹುಬ್ಬಳ್ಳಿ, ಹೊಸಪೇಟೆ, ಬಳ್ಳಾರಿ ಸೀಮೆಯಲ್ಲಿ ಈ ಬಿಸಿಗಾಳಿ ತೀವ್ರವಾಗಿ ಇರಲಿದೆ. ಈ ಭಾಗದಲ್ಲಿ ತಾಪಮಾನ ಈಗಾಗಲೇ 45 ಡಿಗ್ರಿ ದಾಟಿರುವುದರಿಂದ ತಡೆಯಲಾಗದ ಸೂರ್ಯನ ಶಾಖ ಜನಜೀವನವನ್ನು ಹೈರಾಣು ಮಾಡಲಿದೆ. ಬಿಸಿಲಿನ ಬೇಗೆಗೆ ಬಹುಬೇಗ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾಗುತ್ತದೆ. ನಿರ್ಜಲೀಕರಣದಿಂದ ಸುಸ್ತು ಹೆಚ್ಚಾಗುತ್ತದೆ. ಹಾಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ದಿನಪೂರ್ತಿ ಕುಡಿಯುವ ಅಭ್ಯಾಸವಿಟ್ಟುಕೊಳ್ಳುವ ಮೂಲಕ ನಿರ್ಜಲೀಕರಣ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬೇಕು. ಗಾಢ ಬಣ್ಣದ ದಪ್ಪ ಬಟ್ಟೆಗಳನ್ನು ಧರಿಸಬೇಡಿ. ಸಾದಾ ಬಣ್ಣದ ಹತ್ತಿಯ ಬಟ್ಟೆಗಳು ಈ ಕಾಲಮಾನಕ್ಕೆ ಹೆಚ್ಚು ಸೂಕ್ತ. ತಲೆಯ ಮೇಲೊಂದು ಟೊಪ್ಪಿಗೆ ಅಥವಾ ಹ್ಯಾಟ್, ಛತ್ರಿ, ಕಣ್ಣಿಗೆ ಕಂಪು ಕನ್ನಡಕ ಧರಿಸುವುದು ಹೆಚ್ಚು ಉಪಕಾರಿ. ಆಲ್ಕೋಹಾಲ್, ಟೀ, ಕಾಫಿ ಮತ್ತು ಇತರೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಸೇವನೆ ಮಾಡದಿರಿ. ಇದರಿಂದ ದೇಹ ಬಹುಬೇಗ ನಿರ್ಜಲೀಕರಣಕ್ಕೆ ಈಡಾಗುತ್ತದೆ. ನಿಮ್ಮ ಮನೆಯ ಸಾಕು ಪ್ರಾಣಿಗಳು ನೆರಳಿನಲ್ಲಿರುವಂತೆ ನೋಡಿಕೊಳ್ಳಿ ಮತ್ತು ಅವಕ್ಕೂ ಸಾಕಷ್ಟು ಕುಡಿಯುವ ನೀರನ್ನು ಒದಗಿಸಿ. ಹೊರಗಿನಿಂದ ಬರುವ ಪಕ್ಷಿಗಳಿಗೆ ಕುಡಿಯಲು ಅಲ್ಲಲ್ಲಿ ಸಣ್ಣ ಸಣ್ಣ ನೀರಿನ ಬಾನಿಗಳನ್ನು ವ್ಯವಸ್ಥೆ ಮಾಡಿ. ಈ ದಿನಗಳಲ್ಲಿ ನದಿ, ಕೆರೆ, ಕುಂಟೆಗಳು ಒಣಗಿ ಹೋಗಿರುತ್ತವೆಯಾದ್ದರಿಂದ ಪ್ರಾಣಿ ಪಕ್ಷಿಗಳು ಕುಡಿಯಲು ನೀರಿಲ್ಲದೆ ತತ್ತರಿಸುತ್ತವೆ. ಬಿಸಿಲಿನ ಬೇಗೆಯಿಂದ ಬಹುಬೇಗ ಸುಸ್ತಾಗುತ್ತದೆ ಮತ್ತು ದೇಹ ನಿತ್ರಾಣವಾಗುತ್ತದೆ. ಆಗಿಂದಾಗ್ಗೆ ವೈದ್ಯರನ್ನು ಸಂಪರ್ಕಿಸಿ ಸಲಹೆಗಳನ್ನು ಪಡೆಯಿರಿ. ಈ ವರ್ಷ ಬೇಸಿಗೆಯ ತಿಂಗಳುಗಳಲ್ಲಿ ಮಾಮೂಲಿಗಿಂತ 2ರಿಂದ 3 ಡಿಗ್ರಿ ಹೆಚ್ಚಿನ ತಾಪಮಾನ ಕರ್ನಾಟಕದ ಉತ್ತರ ಭಾಗದ ಜಿಲ್ಲೆಗಳಲ್ಲಿ ಕಂಡುಬಂದಿದ್ದು, ಇದು ಜನಜೀವನ ಮತ್ತು ಸಮಸ್ತ ಪ್ರಾಣಿ ಸಂಕುಲಕ್ಕೆ ಅಸಹನೀಯವಾಗಿದೆ. ಪ್ರಸ್ತುತ 2024ರ ಏಪ್ರಿಲ್, ಮೇ ತಿಂಗಳುಗಳಲ್ಲಿ ಬಿಸಿಲ ಬೇಗೆ ಹಿಂದೆಂದಿಗಿಂತಲೂ ತೀವ್ರವಾಗಿದ್ದು, ರಾಜ್ಯದಾದ್ಯಂತ ಸರಿಸುಮಾರು 10ರಿಂದ 14 ದಿನಗಳ ಅವಧಿಯಲ್ಲಿ ಬಿಸಿ ಗಾಳಿ ತೀವ್ರಗತಿಯಲ್ಲಿ ತಾಪಮಾನವನ್ನು ಹೆಚ್ಚಿಸಲಿದೆ. ರಾಜ್ಯದ 223 ತಾಲೂಕುಗಳು ಬರಪೀಡಿತ ಎಂದು ಘೋಷಿತವಾಗಿದೆ. ಹೀಗಾಗಿ ಪರಿಸ್ಥಿತಿಯನ್ನು ಸೂಕ್ತವಾಗಿ ನಿಭಾಯಿಸುವ ನಿಟ್ಟಿನಲ್ಲಿ ಜನರು ಜಾಗರೂಕರಾಗಬೇಕು ಎಂದು ಸರ್ಕಾರ ಸುತ್ತೋಲೆ ಹೊರಡಿಸಿದೆ.
ಬರಪೀಡಿತ ಪ್ರದೇಶಗಳಲ್ಲಿ ಕೃಷಿ ವ್ಯವಸ್ಥೆಗೂ ನೀರಿನ ಕೊರತೆ ತೀವ್ರವಾಗಿ ಬಾಧಿಸಲಿದೆ. ಅಷ್ಟೇ ಅಲ್ಲ, ನೀರಿಲ್ಲದೆ ಕೃಷಿ ವ್ಯವಸ್ಥೆ ಒಣಗಿ ಸತ್ತು ಹೋಗುವ ಸಂದರ್ಭ ಎದುರಾಗಿದ್ದು, ತರಕಾರಿ ಬೆಳೆಗಳು ಸೇರಿದಂತೆ ಎಲ್ಲ ವಾಣಿಜ್ಯ ಬೆಳೆಗಳಿಗೂ ಇದರ ಬಿಸಿ ತಟ್ಟಲಿದೆ. ಅಂತರ್ಜಲ ಮಟ್ಟವು ಕುಸಿದಿದ್ದು ಹಲವೆಡೆ ಕೊಳವೆ ಬಾವಿಗಳಲ್ಲೂ ನೀರಿಲ್ಲ. ಬಿಸಿಗಾಳಿ, ಹೆಚ್ಚುತ್ತಿರುವ ತಾಪಮಾನ, ಕುಡಿಯುವ ನೀರಿಗೆ ಹಲವೆಡೆ ಸಮಸ್ಯೆ ತೀವ್ರವಾಗಿದ್ದು, ಇದೆಲ್ಲದರ ಪರಿಣಾಮವಾಗಿ ಡಿಹೈಡ್ರೇಷನ್ ಅಂದರೆ ನಿರ್ಜಲೀಕರಣದಿಂದಾಗಿ ಜನ ತತ್ತರಿಸುವಂತಾಗಿದೆ. ಸೂರ್ಯನ ಅತಿಯಾದ ಶಾಖದಿಂದ ಸನ್ಸ್ಟ್ರೋಕ್ ಆಗುವ ಸಾಧ್ಯತೆಗಳೂ ಇವೆ. ರಾಜ್ಯದ ವಿಪತ್ತು ನಿರ್ವಹಣಾ ಸಮಿತಿಯು ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ಕೊಟ್ಟಿದ್ದು, ಪ್ರತಿ ಗ್ರಾಮಗಳಲ್ಲೂ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಸಕಲ ಸವಲತ್ತುಗಳನ್ನು ಮಾಡಿಕೊಡುವಂತೆ, ಎದುರಾಗುವ ವಿಪರೀತ ಸನ್ನಿವೇಶವನ್ನು ನಿಭಾಯಿಸಲು ವ್ಯವಸ್ಥೆ ಮಾಡುವಂತೆ ಸೂಚಿಸಿದ್ದಾರೆ. ಕುಡಿಯುವ ನೀರಿಗೆ ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅಲ್ಲೆಲ್ಲ ಟ್ಯಾಂಕರ್ಗಳ ಮೂಲಕ ನೀರು ಪೂರೈಸುವ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಬೋರ್ವೆಲ್ಗಳಲ್ಲಿ ನೀರು ಸಿಗುವಂತೆ ಮಾಡುವ ನಿಟ್ಟಿನಲ್ಲಿ ಜಲ ಮರುಪೂರಣ ವ್ಯವಸ್ಥೆ ಕೂಡ ಮಾಡಬೇಕಾದ ಅಗತ್ಯವಿದೆ. ಬರುವ ಮಳೆಯ ಒಂದೊಂದು ಹನಿಯು ಭೂಮಿಯಾಳಕ್ಕೆ ಇಳಿಯುವಂತೆ ಮಾಡುವುದು ತುಂಬ ಅಗತ್ಯವಿದೆ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರು ತುಂಬ ದುಬಾರಿಯಾಗಲಿದೆ. ಇದೆಲ್ಲವೂ ಆಗಿರುವುದು ನಮ್ಮಿಂದಲೇ, ನಮ್ಮ ಜೀವನ ವಿಧಾನದಿಂದಲೇ ಎನ್ನುವುದನ್ನು ಮರೆಯದಿರೋಣ. ಜಾಗತಿಕ ತಾಪಮಾನ ಮತ್ತು ವಾಯುಗುಣ ವೈಪರೀತ್ಯ ಉಂಟಾಗುವುದಕ್ಕೆ ನಾವು ನೀವೆಲ್ಲರೂ ಹೊಣೆಗಾರರು, ಸರ್ಕಾರಗಳೂ ಕೂಡ. ಮುಂದಿನ ದಿನಗಳಲ್ಲಿ ಎದುರಾಗುವ ಭೀಕರ ಸನ್ನಿವೇಶಗಳನ್ನು ನಿಯಂತ್ರಣದಲ್ಲಿಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕ್ರಮವಹಿಸಬೇಕಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮುಖಾಂತರ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.